ನಾವಿವತ್ತೊಂದು ಟೂರ್ ಪ್ಯಾಕೇಜ್ ಬಗ್ಗೆ ನೋಡ್ತಾ ಇದ್ದೇವೆ. ಈ ಪ್ಯಾಕೇಜಲ್ಲಿ ನೀವು ಎರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳು, ಅದರ ಜೊತೆಗೆ ನೀವು ಶಿರಡಿ ಸಾಯಿಬಾಬಾ ಮಂದಿರ, ಎಲ್ಲೋರ ಗುಹೆಗಳು, ಹೀಗೆ ಇದಲ್ಲದೆ ಇನ್ನೂ ಕೂಡ ಹಲವಾರು ಪ್ರಮುಖವಾದ ಸ್ಥಳಗಳನ್ನು ನೀವು ಈ ಪ್ಯಾಕೇಜ್ ಮೂಲಕ ನೋಡ್ಕೊಂಡು ಬರ್ಬೋದು. ಈ ಪ್ಯಾಕೇಜ್ ಬಗ್ಗೆ ನಾವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಕೂಡ ಹೆಲ್ಪ್ ಆಗ್ಬೋದು. ಶಿರಡಿ ಮತ್ತು ಜ್ಯೋತಿರ್ಲಿಂಗ ಕ್ಷೇತ್ರಗಳ ಈ ಟೂರ್ ಪ್ಯಾಕೇಜ್ ಒಟ್ಟು 5 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಬೆಂಗಳೂರಿಂದನೇ ಹೊರಡೋದು, ಬಸ್ ಮೂಲಕ ಹೋಗಿ ಬರೋ ಪ್ಯಾಕೇಜ್ ಆಗಿದೆ ಇದು. ಊಟ ವಸತಿ ವ್ಯವಸ್ಥೆ ಎಲ್ಲ ಅವ್ರ ಕಡೆಯಿಂದನೇ ಇರ್ತದೆ. ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗಿ ಬರ್ತದೆ ಅದೆಲ್ಲ. ಬಸ್ ಮೂಲಕವೇ ಹೋಗಿ ಬರೋದು, ಟ್ರೈನ್ ಯಾವುದು ಇರೋದಿಲ್ಲ, ಇಲ್ಲಿ ಬಸ್ ಮೂಲಕವೇ ಇರ್ತದೆ. ನಾರ್ಮಲ್ ಸ್ಲೀಪರ್ ಬಸ್ ಇದೆ, AC sleeper bus ಕೂಡ ಇದೆ. ಈ ಪ್ಯಾಕೇಜ್ ಅಲ್ಲಿ ನೀವು ಯಾವ್ದೆಲ್ಲ ಪ್ಲೇಸ್ಗಳನ್ನ 5 ದಿನಗಳಲ್ಲಿ ಭೇಟಿ ನೀಡ್ಕೊಂಡು ಬರ್ಬೋದಂದ್ರೆ ಕೂಡಲ ಸಂಗಮ, ತುಳಜಾಪುರ ಅಂಬಾಬಾಯಿ, ವಿಜಯಪುರಲ್ಲಿ ಗೋಲ್ ಗುಂಬಜ್, ನಾಸಿಕ್ ಮತ್ತೆ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಜಗತ್ ಪ್ರಸಿದ್ಧವಾದ ಎಲ್ಲೋರ ಗುಹೆಗಳು, ಮತ್ತೆ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಕೃಷ್ಣೇಶ್ವರ ಜ್ಯೋತಿರ್ಲಿಂಗ, ಮತ್ತೆ ಔರಂಗಾಬಾದಲ್ಲಿರುವ ಮಿನಿ ತಾಜ್ ಮಹಲ್, ಶನಿ ಸಿಂಗಾಪುರ್, ಈ ಎಲ್ಲ ಸ್ಥಳಗಳನ್ನು ನೀವು ಒಟ್ಟಿಗೆ ನೋಡ್ಕೊಂಡು ಬರ್ಬೋದಾಗಿದೆ. ಒಟ್ಟು 5 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಊಟ ವಸತಿ ವೆಚ್ಚ ಎಲ್ಲ ಸೇರ್ಕೊಂಡಿರೋ ಈ ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಸ್ಲೀಪರ್ ಬಸ್ ಆದರೆ 14,000 ರೂಪಾಯಿ ಆಗ್ತದೆ. ಅದೇ AC ಬಸ್ಸಲ್ಲಿ ಹೋಗೋದಾದರೆ ಒಬ್ಬರಿಗೆ 12,000 ರೂಪಾಯಿ ಆಗ್ತದೆ. ಊಟ ತಿಂಡಿ ವಸತಿ ವ್ಯವಸ್ಥೆ ಎಲ್ಲ ಅವ್ರ ಕಡೆಯಿಂದನೇ ಇರ್ತದೆ. ಬಸ್ ಮೂಲಕವೇ ಹೋಗಿ ಬಸ್ ಮೂಲಕವೇ ಬರೋ ಪ್ಯಾಕೇಜ್ ಆಗಿದೆ. ಈ ಪ್ಯಾಕೇಜ್ ಯಾವಾಗಿದೆ ಅಂತ ನೋಡೋದಾದರೆ ಮೇ ತಿಂಗಳ 4ನೇ ತಾರೀಕಿಗೆ ಈ ಪ್ಯಾಕೇಜ್ ಇರೋದು. 4ನೇ ತಾರೀಕಿಗೆ ಹೋಗಿ 9ನೇ ತಾರೀಕಿಗೆ ನೀವು ರಿಟರ್ನ್ ಬರ್ತೀರಾ. ಏಪ್ರಿಲ್ 15ರಂದೇ ಇದರ ಬುಕಿಂಗ್ ಕ್ಲೋಸ್ ಆಗ್ತಾ ಇದೆ. ಆದಷ್ಟು ಬೇಗನೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡುವ ಮೂಲಕ ನಿಮ್ಮ ಪ್ಯಾಕೇಜಿನ ಬಗ್ಗೆ ತಿಳಿದುಕೊಂಡು ನೀವು ಪ್ಯಾಕೇಜನ್ನು ಬುಕ್ ಮಾಡ್ಕೊಳ್ಳಿ. ವಯಸ್ಸಾದವರು ಯಾರಾದರೂ ಇದ್ರೆ ಇಲ್ಲಿ ಹೋಗ್ಬೇಕಂತಿದ್ರೆ ಆದಷ್ಟು ಬೇಗನೆ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನಿಮಗೆ ಮುಂದಿನ ಸೀಟ್ಗಳು ಸಿಗಬೇಕಂತಿದ್ರೆ ನೀವು ಮೊದಲಿಗೆ ಕಾಂಟ್ಯಾಕ್ಟ್ ಮಾಡಬೇಕಾಗ್ತದೆ. ಯಾರು ಬೇಗ ಕಾಲ್ ಮಾಡ್ತಾರೆ ಅವರಿಗೆ ಮುಂದಿನ ಸೀಟ್ಗಳು ಸಿಗ್ತದೆ, ಇಲ್ಲ ನಿಮಗೆ ಕೊನೆಯಲ್ಲಿ ಸೀಟ್ ಸಿಗ್ತದೆ. ಹಾಗಾಗಿ ನೀವು ಆದಷ್ಟು ಬೇಗನೆ ಇವರಿಗೆ ಕಾಲ್ ಮಾಡಿ ಈ ಪ್ಯಾಕೇಜ್ ಬಗ್ಗೆ ತಿಳಿದುಕೊಂಡು ಈ ಪ್ಯಾಕೇಜನ್ನು ಬುಕ್ ಮಾಡಿ. ಇವರ ಫೋನ್ ನಂಬರ್ನ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ಈ ನಂಬರಿಗೆ ನೀವು ಕಾಲ್ ಮಾಡ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.